ನೀವು ಡಯಟಲ್ಲಿದ್ದೀರಾ, ವೆಯ್ಟ್ ಲಾಸ್ ಆಗಬೇಕು ಅಂತ ಏನೆಲ್ಲ ಟ್ರೈ ಮಾಡಿದ್ದೀರಾ? ಹಾಗಾದರೆ don't worry, ಒಂದು ಸತಿ ಈ ರೀತಿಯಾದ ಇಡ್ಲಿನ ಮಾಡ್ಕೊಳ್ಳಿ. ನಿಮ್ಮ ಡಯಟ್ಗೂ ಮೇಂಟೈನ್ ಆಗುತ್ತೆ ಹಾಗೂ ಟೇಸ್ಟಿಯಾಗೂ ಇರುತ್ತೆ. ವೆಯ್ಟ್ ಲಾಸ್ ಮಾಡೋಕ್ಕೂ ತುಂಬ ಈಸಿಯಾಗಿರುತ್ತೆ. ಅಷ್ಟು ಈಸಿಯಾಗಿ ಮಾಡ್ಬೋದು ಈ ರಾಗಿ ಇಡ್ಲಿ. ಇದನ್ನು ಹೇಗೆ ಮಾಡೋದು ಅಂದರೆ, ಬೌಲ್ಗೆ 1 ಕಪ್ಪಷ್ಟು ಸಣ್ಣ ರವೆ ಹಾಗೂ 1 ಕಪ್ಪಷ್ಟು ರಾಗಿ ಹಿಟ್ಟು, 1 ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಂಡು, ಇಲ್ಲಿ ನಾನು 1 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಅಷ್ಟೇ ಅಳತೆಯ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಎಲ್ಲೂ ಗಂಟಿಲ್ಲದಂತೆ ನೀಟಾಗಿ ಈ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ 20 ಮಿನಿಟ್ಸ್ ಇದನ್ನು ರೆಸ್ಟ್ ಆಗಕ್ಕೆ ಬಿಡಬೇಕು. 20 ಮಿನಿಟ್ಸ್ ಆದಮೇಲೆ ಇದಕ್ಕೆ ನಾನಿಲ್ಲಿ ಈನೋನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸೋಡಾನ ಹಾಕ್ಕೊಳ್ಬೋದು. ಹಾಗೂ ತುರಿದಿಟ್ಕೊಂಡಿರುವಂತಹ 1 ಕಪ್ಪಷ್ಟು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ವೆಜ್ಜಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಬ್ಯಾಟರ್ಗೆ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಡ್ಲಿ ಸ್ಟ್ಯಾಂಡಿಗೆ ಗ್ರೀಸ್ ಮಾಡ್ಕೊಳ್ಳಿ, ಆಯಿಲ್ನ ಹಾಕಿ. ಸೊ ಈ ರೀತಿ ಹಾಕೋದ್ರಿಂದ ಇಡ್ಲಿನ ನೀವು ಆರಾಮಾಗಿ ತೆಗಿಬೋದು. ಈಗ ಈ ಪ್ಲೇಟಿಗೆ ನಾನೀಗ ರೆಡಿ ಮಾಡ್ಕೊಂಡಿರುವಂತಹ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ನೀವು ಅದ್ರ ತುಂಬ ಹಾಕಿದ್ರೆ ಉಬ್ಬಿ ಬಂದಾಗ ನಿಮಗೆ ಅದು ಔಟ್ಸೈಡೆಲ್ಲ ಬರುತ್ತೆ. ಸೊ ಹಾಗಾಗಿ ಆಫ್ ಫಿಲ್ ಮಾಡಿ, ಅಂದರೆ ಮುಕ್ಕಾಲು ಭಾಗ ಫಿಲ್ ಮಾಡಿ ಸಾಕು. ಈಗ ಇದು ಪ್ಲೇಟ್ನ ನಾನು ಸ್ಟೀಮರ್ಗೆ ಹಾಕ್ತಾಯಿದ್ದೀನಿ, ಇಡ್ಲಿ ಪಾತ್ರೆ ಒಳಗೆ ಹಾಕ್ತಾಯಿದ್ದೀನಿ. ಸೊ ಎಲ್ಲದಕ್ಕೂ ಹಾಕಾಯಿತು. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ 10 ಮಿನಿಟ್ಸ್ ನಾವು ಬಿಡಬೇಕು ಸ್ಟೀಮ್ ಆಗೋಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ. 10 ಮಿನಿಟ್ಸ್ ಆದಮೇಲೆ ಲಿಡ್ ಓಪನ್ ಮಾಡಿದ್ರೆ ರೆಡಿ ಆಗುತ್ತೆ. ಸೊ ಒಂದು ಸತಿ ನೀವು ಫೋರ್ಕಲ್ಲಿ ಅಥವಾ ನೈಫಲ್ಲಿ ಚೆಕ್ ಮಾಡ್ಕೊಳ್ಳಿ ಅದು ಬೆಂದಿದೆಯಾ ಇಲ್ವಾ ಅಂತ. ಸೊ ನೋಡ್ಬೋದು, ಇದು ಕಂಪ್ಲೀಟಾಗಿ ಬೆಂದಿದೆ. ಈಗ ಇದನ್ನು ರೆಡ್ ಚಟ್ನಿ ಅಥವಾ ನೀವು ಗ್ರೀನ್ ಚಟ್ನಿ, ಸಾಂಬಾರು ಯಾವುದ್ರ ಜೊತೆನಾದ್ರು ಇದನ್ನು ನೀವು ಸರ್ವ್ ಮಾಡ್ಬೋದು. ತುಂಬ ಹೆಲ್ತಿಯಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ ಹಾಗೂ ಸಾಫ್ಟಾಗಿರುತ್ತೆ. ಇದನ್ನು ಡೈಲಿ ಒಂದೇ ಥರ ಇಡ್ಲಿ ತಿಂದು ಬೇಜಾರಾಗಿದ್ದರೆ ಖಂಡಿತವಾಗ್ಲೂ ಈ ರೀತಿಯಾದ ಇಡ್ಲಿನ ನೀವು ಮನೇಲಿ ಟ್ರೈ ಮಾಡಲೇಬೇಕು. ಸೊ ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, bye.